ಇನ್ನು ಕನ್ನಡ ಚಿತ್ರರಂಗದಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದಾರೆ ಮತ್ತು ಡೈನಾಮಿಕ್ ಸ್ಟಾರ್ ಅಂತ ಹೆಸರು ಕೂಡ ತೆಗೆದುಕೊಂಡಿದ್ದಾರೆ. ಇಂಥ ಪ್ರಜ್ವಲ್ ದೇವರಾಜ್ ಅವರು ಏಕಾಏಕಿ ಏನು ನೆನಪಾಗಿ ಮಾತು ಉಳಿದಿದ್ದಾರೆ. ಹಾಗಾದರೆ ಏನಾಗಿದೆ, ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಪ್ರಜ್ವಲ್ ದೇವರಾಜ್ ಅವರು ಕನ್ನಡ ಚಿತ್ರರಂಗದ ಮೇರು ನಟ. ಕೇವಲ 17 ವಯಸ್ಸಿಗೆ ಹೀರೋ ಆಗಿ ಸಿಕ್ಸರ್ ಸಿನಿಮಾವನ್ನು ಮಾಡಿ ಸೂಪರ್ ಡೂಪರ್ ಹಿಟ್ ಕೂಡ ಪಡೆದುಕೊಂಡಿತ್ತು. ಮೊದಲ ಸಿನಿಮಾವೇ ಅತಿ ದೊಡ್ಡ ಮಟ್ಟಿಗೆ ಅವರಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇಂಥ ಅದ್ಭುತವಾದ ಕಲಾವಿದನ ಬಗ್ಗೆ ಇತ್ತೀಚೆಗೆ ಒಂದು ಸಿನಿಮಾದಲ್ಲಿ ಬಂದಂಥ ಪೋಸ್ಟರ್ ದೃಶ್ಯವನ್ನು ಇಟ್ಟುಕೊಂಡು ಇತರ ಇವರು ಅನಾರೋಗ್ಯಕ್ಕೆ ಗೀಡಾಗಿ ಇದ್ದಕ್ಕಿದ್ದಂಗೆ ನಿಲ್ಲವಾಗಿದ್ದಾರೆ, ಓಂ ಶಾಂತಿ ಅಂತ ಹೇಳಿ ಒಬ್ಬ ಕಿಡಿಗೇಡಿ ಒಬ್ಬ ಬರೆದಿದ್ದ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ. ಇದನ್ನು ನೋಡಿದ ತನ್ನ ಕುಟುಂಬದವರು ಕೂಡ ತುಂಬ ಬೇಸರ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಕುಟುಂಬದವ್ರಿಗೆ ಈ ರೀತಿ ಬರೆದು ಹಿಂಗೆ ಹಾಕಿದ್ರೆ ಹೇಗಾಗುತ್ತೆ? ಅಷ್ಟೇ ನೋವು ನಮಗೂ ಸಹ ಆಗುತ್ತೆ. ಸುಮ್ಮನೆ ಸುಮ್ಮನೆ ಎಲ್ಲ ಸುದ್ದಿಗಳನ್ನು ಹರಸಬೇಡಿ ಅಂತೇಳಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಕರಾವಳಿ ಸಿನಿಮಾದ ಶೂಟಿಂಗ್ನಲ್ಲಿ ಕೂಡ ಅವರು ಈಗ ಇತ್ತೀಚೆಗೆ ಬ್ಯುಸಿಯಾಗಿದ್ದಾರೆ. ಕರಾವಳಿ ಸಿನಿಮಾದ ಶೂಟಿಂಗ್ನಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಈಗ ಅಭಿನಯ ಕೂಡ ಮಾಡ್ತಿದ್ದಾರೆ. ಇನ್ನೊಂದು ತಿಂಗಳಲ್ಲಿ ಆ ಸಿನಿಮಾ ಕೂಡ ಬಿಡುಗಡೆಯಾಗಿ ಸಿದ್ಧವಾಗಿದೆ. ಇದೇ ಸಂದರ್ಭದಲ್ಲಿ ಒಂದು ಸಿನಿಮಾದ ದೃಶ್ಯಾವಳಿಗಳನ್ನು ಈ ರೀತಿ ಅಪಪ್ರಚಾರಕ್ಕೆ ಯೂಸ್ ಮಾಡಿದ್ದು ಭಾಳ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಪ್ರಜ್ವಲ್ ದೇವರಾಜ್ ಅವರು ತುಂಬಾ ಆರೋಗ್ಯವಾಗಿ ಚೆನ್ನಾಗೇ ಇದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.